ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಾನೀಗಾಗಲೇ ಎಲ್ಲ ರಾಶಿಗಳ ಶತ್ರುಗಳ ಭಾವಗಳು, ಕಷ್ಟ ನಷ್ಟಗಳು ಹೇಗೆ ಬರ್ತಕ್ಕಂಥದ್ದಿರುತ್ತೆ, ಹೇಗೆ ಬಾಧೆಗೆ ಒಳಗಾಗ್ತೀರಿ, ನಿಮ್ಮ ಶತ್ರು ಯಾರು, ಇದರಿಂದ ಬರ್ತಕ್ಕಂಥ ಕಷ್ಟಗಳೇನು, ಅದರಿಂದ ಬರ್ತಕ್ಕಂಥ ನಷ್ಟಗಳೇನು, ಎಲ್ಲ ರಾಶಿಗಳದ್ದು ತಿಳಿಸಿದ್ದೇನೆ. ಇವತ್ತಿನ ಈ ಸಂಚಿಕೆಯಲ್ಲಿ ಮೀನರಾಶಿಯವರ ಶತ್ರು ಯಾರು, ಹೇಗೆ ಇವರಿಗೆ ಬಾಧೆಗೊಳಗಾಗ್ತಾರೆ, ಈ ಬಾಧೆಗೊಳಗಾಗೋದ್ರಿಂದ ಯಾವ ರೀತಿಯಾಗಿ ಸಂಕಷ್ಟಗಳು ಬರ್ತದೆ, that is most important. ಆ ಸಂಕಷ್ಟದಿಂದ ಹೇಗೆ ನಷ್ಟವನ್ನು ಹೊಂದುತ್ತಾರೆ, ಇವೆಲ್ಲ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳು. ನೋಡಿ, ಭಾಳ ವಿಶೇಷವಾಗಿ ಮೀನರಾಶಿ ಗುರುವಿನ ತತ್ವ ಇರತಕ್ಕಂಥ ರಾಶಿ. ಅಂದರೆ ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ 12ರ ಸ್ಥಾನ ಅಂದರೆ ತ್ಯಾಗಸ್ಥಾನ. ಆ್ಯಕ್ಚುಲಿ ಈ ತ್ಯಾಗದ ಮನೆಯೇ ಮೀನರಾಶಿಯ ತತ್ವ. ಮೀನರಾಶಿಯವರು ಭಾಳ ವಿಶೇಷವಾಗಿ ಬಹಳ ಸೌಮ್ಯತೆಯಿಂದ ಕೂಡಿರ್ತಕ್ಕಂಥದ್ದು ನಾವು ನೋಡಿರ್ತೇವೆ. ಹಾಗೆ ಕೋಪ ತಾಪಗಳಿದ್ರೂ ಸಹಿತವಾಗಿ ಅಷ್ಟೇ ಕೂಲಾಗ್ಬಿಡ್ತಾರೆ ಬೇಗ. ಜಲತತ್ವ ರಾಶಿ ಯಾವುದು? ಮೀನರಾಶಿಯಲ್ಲಿರ್ತಕ್ಕಂಥವ್ರು. ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ತುಂಬಾ ಒಂದು ರೀತಿಯಾಗಿ ನೋಡಿದ್ರೆ ಭಾಳ ಸೌಮ್ಯತೆವಾಗಿದ್ದಾರಪ್ಪ, ಯಾವುದೇ ಆದಂಥ ಒಂದು ಏನು ಅಷ್ಟೊಂದು ಹಾರ್ಶ್ ಬಿಹೇವಿಯರ್ ಇಲ್ಲ, ಇವೆಲ್ಲ ನೋಡ್ತಾ ಇರ್ತೀವಿ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ಹಾಗಾದರೆ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಲ್ಲಿ ಶತ್ರುಗಳೇ ಹೇಗೆ ಇರ್ತಾರೆ? ಒಂದೇ ಒಂದು ವಿಚಾರ, ಈ ಮೀನರಾಶಿಯವ್ರಿಗೆ ನಿಮ್ಮ ಪ್ರೀತಿನೇ ನಿಮ್ಮ ಶತ್ರು, ಬೇರೆ ಯಾರೂ ಬರೋದಿಲ್ಲ. ನೋಡಿ, ಜಸ್ಟ್ ಸಿಂಪಲ್ ಮೆಥಡ್ ಆಗಿ ಹೇಳಬೇಕು ಅಂದರೆ, ನೀವು ಎಲ್ಲವನ್ನ ಬೇಗ ನಂಬಿ ಪ್ರೀತಿಗೊಳಗಾಗಿ, ಆ ಪ್ರೀತಿಯಿಂದ ಶತ್ರುಗಳು ಉತ್ಪತ್ತಿಯಾಗಿ, ಅದರಿಂದ ಕಷ್ಟ ನಷ್ಟಗಳನ್ನು ಎದುರಿಸಿ ಅದರಿಂದ ನಷ್ಟಗಳನ್ನು ಅನುಭವಿಸ್ತಕ್ಕಂಥದ್ದಿರ್ತದೆ. ಎಷ್ಟು ಸಿಂಪಲ್ ಆಗಿ ನಮ್ಮ ಪರಾಶರ ಮುನಿಗಳು ಬರೆದ್ರು. 12ರ ಸ್ಥಾನ ಗುರು, 6ರ ಸ್ಥಾನ ವೀಕ್ಷಣೆಯನ್ನು ಮಾಡಿ, 6ರ ಸ್ಥಾನ ಸೂರ್ಯನ ಸ್ಥಾನ, ಅಂದರೆ ಅಲ್ಲಿ ಬರ್ತಕ್ಕಂಥದ್ದು ಸಿಂಹರಾಶಿ.
ಈ ಮೀನರಾಶಿಯಲ್ಲಿ ಉಚ್ಚ ಮತ್ತು ಶತ್ರು ರಾಶಿ, ಶತ್ರುಗಳು ಗ್ರಹಗಳು ಬುಧ ನೀಚ ಆಗಿದ್ದಾನೆ ಮತ್ತು ಶತ್ರು, ಹಾಗೆ ಶುಕ್ರ ಉಚ್ಚನಾಗಿದ್ದಾನೆ. ಆದರೆ ಗುರು ಮತ್ತು ಶುಕ್ರರ ಸಂಬಂಧವನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ಅಲ್ಲಿ ಶತ್ರುಗಳು ಅಂತ ನೋಡ್ಬಿಟ್ವಿ. ಆದರೂ ಶುಕ್ರ ಉಚ್ಚಸ್ಥಾನ ಇನ್ ಮೀನರಾಶಿ. ಅದೇ ಶುಕ್ರ ನೋಡಿ, ಶುಕ್ರ ಸರ್ವಶಾಸ್ತ್ರ ಪ್ರವಕ್ತಾರಂ ಅಂತ ನೋಡಿದ್ವಿ. 3 ಮತ್ತು 8ರ ಅಧಿಪತ್ಯನಾಗಿರ್ತಕ್ಕಂಥದ್ದು ಶುಕ್ರ. ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅಜಾತ ಶತ್ರುಗಳು ಅಂತ ಕೂಡ ಕರೆದ್ವಿ. ಅಂದರೆ ತುಂಬನೇ ಇವರು ಆಸೆಗೆ, ಆಮೇಷಗಳಿಗೆ ಒಳಗಾಗಿ, ಪ್ರೀತಿಗೊಳಗಾಗಿ ತನ್ನವೆಲ್ಲ ಅಂದರೆ ಮೀನರಾಶಿಯವರ ತತ್ವ ಹೇಗಪ್ಪ ಅಂತಂದರೆ ನೋಡಿ, ಎಲ್ಲವನ್ನ ಕೊಟ್ಟು ಬಿಡೋದು, ಎಲ್ಲವನ್ನ ಕೊಟ್ಟು ಕಳ್ಕೊಂಡು ತದನಂತರ ಅವರೇ ನಂಬಿರ್ತಕ್ಕಂಥವ್ರು ಶತ್ರುಗಳಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದೇ ಜಾಸ್ತಿ ತೋರಿಸ್ತದೆ. ಹೇಗೆ ನೋಡಿ, ಇಲ್ಲೂ ಕೂಡ ಮೀನರಾಶಿಯವರು ಒಂದಷ್ಟು ಬುದ್ಧಿವಂತರಾಗ್ತಕ್ಕಂಥದ್ದು ಬಹಳ ಮುಖ್ಯ. ಬುಧ ನೀಚ ಸ್ಥಾನದಲ್ಲಿದ್ದಾರೆ. ಅದೇ ನೋಡಿ, ಅಷ್ಟಮ ಸ್ಥಾನ ಯಾರಿದ್ದಾರೆ? ಶುಕ್ರ. ಶುಕ್ರ ಅಷ್ಟಮ ಸ್ಥಾನದ ಅಧಿಪತ್ಯನೂ ಕೂಡ. ಅಲ್ಲಿ ಶುಕ್ರ ಉಚ್ಚನಾದರೂ ಅಷ್ಟಮಾಧಿಪತಿ ಆಗಿರ್ತಕ್ಕಂಥದ್ದು ಶುಕ್ರ. ಇಲ್ಲಿ ನೋಡಿ ಚಂದ್ರ, ಚಂದ್ರ ಶತ್ರು ಸೂರ್ಯ ಮತ್ತು ಚಂದ್ರ. ಎಲ್ಲಿ? ತುಲಾರಾಶಿಯಲ್ಲಿ ಶತ್ರುಭಾವಗಳ ಗ್ರಹಗಳು ಅಂತ ನೋಡಿದ್ವಿ. ಈ ಪಂಚಮಾಧಿಪತಿ ಅಂದರೆ ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದು ಯಾರು? ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಸೂರ್ಯನ ತತ್ವ ಪಂಚಮಾಧಿಪತಿ. ನೀವು ಯಾವಾಗ ಪ್ರೀತಿಗಳನ್ನು ಹಂಚೋಕ್ಕೆ ಸ್ಟಾರ್ಟ್ ಮಾಡ್ತೀರೋ, ಶುಕ್ರನ ಅಡೆತಡೆ ಇಲ್ದಲೆ ಮತ್ತೊಂದಿಲ್ದಲೆ ನೀವು ನ್ಯಾಯಯುತವಾಗಿ ಯೋಚನೆಗಳನ್ನು ಮಾಡ್ದಲೆ, ಹಿಂದೆ ಮುಂದೆ ಯೋಚನೆಗಳನ್ನು ಮಾಡ್ದಲೆ ಯಾವಾಗ ಈ ರೀತಿಯಾದಂಥ ಕೊಡುಗೆಗಳನ್ನು ಕೊಡ್ತೀರೋ ಅದು ಅವ್ರಿಗೆ ನಿಮಗೆ ಯೂಶ್ವಲಿ ಶತ್ರುಗಳಾಗಿ ಪರಿಣಾಮವಾಗ್ತದೆ. ನಿಮ್ಮಲ್ಲಿ ನ್ಯೂನ್ಯತೆಗಳು ಹೇಗಪ್ಪ? ಮೀನರಾಶಿಯಲ್ಲಿರ್ತಕ್ಕಂಥವ್ರು ಏನಾದರೂ ಜವಾಬ್ದಾರಿವಿಲ್ಲದ ಆಗಿರ್ತಕ್ಕಂಥ ಕೆಲಸಗಳಲ್ಲಿ ಜಾಸ್ತಿ, ನೆಗ್ಲಿಜಿಯನ್ಸಿ ಜಾಸ್ತಿ. ಈ ನೆಗ್ಲಿಜಿಯನ್ಸಿ ಏನು ಮಾಡುತ್ತೆ? ಯೂಶಲಿ ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ ಭಾವಗಳು, ಮತ್ತೊಂದು ವಿಚಾರ, ಸ್ನೇಹಿತರಾಗಿರ್ಬೋದು, ಮತ್ತೊಂದರಾಗಿರ್ಬೋದು, ಇವೆಲ್ಲ ಕೂಡ ನೀವು ಯಾವಾಗ ಅವರೊಟ್ಟಿಗೆ ಕೆಲಸ ಮತ್ತೊಂದು ಇನ್ವಾಲ್ವ್ಮೆಂಟ್ ಆಗ್ತಿರೋ ಯೂಶಲಿ ನಿಮ್ಮ ಶತ್ರುಗಳು ಅಲ್ಲೇ ಬೆಳೀತಾರೆ. ನಿಮ್ಮ ನೆಗ್ಲಿಜಿಯನ್ಸಿ ಆಗಿರ್ಬೋದು, ಆ ನೆಗ್ಲಿಜಿಯನ್ಸಿಯಿಂದಲೇ ಜಾಸ್ತಿ ಶತ್ರುಗಳು ಭಾವಗಳು ಉತ್ಪತ್ತಿ ಆಗ್ತಕ್ಕಂಥದ್ದಿರ್ತದೆ. ಕೆಲವೊಂದು ವಿಚಾರಗಳನ್ನು ತಗೊಂಡಾಗ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ನೋಡಿ, ನೆರೆ ಹೊರೆ ಜೊತೆಗೆ ಈ ಸಹೋದರತ್ವದಲ್ಲೂ ಸಹಿತವಾಗಿ ಕೆಲವೊಂದು ಬಾರಿ ನಾವು ಶತ್ರುಗಳು ಉತ್ಪತ್ತಿ ಆಗ್ತಕ್ಕಂಥದ್ದಿರುತ್ತೆ. ನೀವೆಲ್ಲವನ್ನ ಕೊಡ್ತೀರಿ, ತ್ಯಾಗವನ್ನು ಮಾಡ್ತೀರಿ, ಎಲ್ಲ ಓಕೆ. ಆದರೆ ಕೆಲವೊಂದು ಬಾರಿ ನೀವು ಆ ಮಾತುಗಳಿಗೆ ಆಗಲಿ, ಆ ಪ್ರೀತಿಗಳಿಗೆ ಆಗಲಿ ಸರಿಯಾಗಿ ಸ್ಪಂದನೆಗಳನ್ನು ಮಾಡದ ಇದ್ದಾಗ ಮ್ಯಾಕ್ಸಿಮಮ್ ಅಲ್ಲಿ ನಿಮಗೆ ಶತ್ರುಗಳು ಉತ್ಪತ್ತಿ ಆಗ್ತಾರೆ. ಇದು it's a very simple ಆಗಿ ಹೇಳ್ಬಿಟ್ಟಿದ್ದೀನಿ ನಿಮಗೆ ಮೀನರಾಶಿಯವ್ರಿಗೆ. ಸೊ ಮೀನರಾಶಿ ಯಾಕೆ ನಷ್ಟಗಳನ್ನು ಕಳ್ಕೊಳ್ತಕ್ಕಂಥದ್ದಿರುತ್ತೆ, ನಷ್ಟಗಳಾಗ್ತದೆ, ಕಷ್ಟಗಳು ಯಾಕೆ ಬರ್ತದೆ? ಕೆಲವೊಂದು ಬಾರಿ ಮೀನರಾಶಿಯವರು ಸಾರ್ವಜನಿಕವಾಗಿ ಅಥವಾ ನೆರೆ ಹೊರೆಯವರು ಅಂತ ಹೇಳಿದ್ರು, ನೆರೆ ಹೊರೆಯವರಂತೂ ಕೂಡ ತಾಪತ್ರಯಗಳನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಇಲ್ಲಿ ನೋಡಿ, 3 ಮತ್ತು 8ರ ಅಧಿಪತಿ ಸಹೋದರಿಯರಿಂದಲೂ ಸಹಿತವಾಗಿ ನಿಮಗೆ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರ್ತದೆ. ಮೀನರಾಶಿಯಲ್ಲಿರ್ತಕ್ಕಂಥವ್ರು ಸಹೋದರ ಸಹೋದರಿಗಳಿಂದ ಆಸ್ತಿಯ ವಿಚಾರದಲ್ಲಿ ಶತ್ರುಭಾವಗಳು ಉತ್ಪತ್ತಿ ಆಗ್ತಕ್ಕಂಥದ್ದಿರ್ತದೆ. ಎಲ್ಲಿ ನಾವು 6ರ ಸ್ಥಾನ ತಂದೆಯ ಸ್ಥಾನ, ಅದರ ತಂದೆಯ ಮನೆಯ ಸ್ಥಾನ ಅಂತ ಕೂಡ ನೋಡಿದ್ವಿ. ಸೂರ್ಯನ ಸ್ಥಾನ, ತಂದೆಯ ಮನೆಯವರು, ತಂದೆಯ ಕಡೆಯವರು, ಇವೆಲ್ಲ ವಿಚಾರಗಳನ್ನು ನಾವು ನೋಡ್ತೀವಿ. ಶತ್ರುಗಳಾಗಿ ಪರಿಣಾಮವನ್ನು ಆಗ್ತಕ್ಕಂಥದ್ದು ಈ ಆಸ್ತಿಯ ವಿಚಾರ, ಅಣ್ಣ ತಮ್ಮಂದಿರ ವಿಚಾರಗಳಲ್ಲಿ. ಬಟ್ ಒನ್ ಥಿಂಗ್, ಮೀನರಾಶಿಯವರಿಗೆ ಮೋಸ್ಟ್ ಪ್ರಾಬಬಲಿ ಶತ್ರುಗಳ ಭಾವ ಕಡಿಮೆ, ಸೌಮ್ಯತೆ ಇರತಕ್ಕಂಥದ್ದು. ರೇವತಿ ನಕ್ಷತ್ರ, ಪೂರ್ವಭಾದ್ರ, ಉತ್ತರಾಭಾದ್ರಪದ ನಕ್ಷತ್ರ, ಎಷ್ಟೇ ಕೋಪಕ್ಕೊಳಗಾದರೂ ಸಹಿತವಾಗಿ ತಣ್ಣಗಾಗ್ಬಿಡ್ತಾರೆ. ಒನ್ ಥಿಂಗ್, ನಾನು ಮೀನರಾಶಿಯವರಿಗೆ ಮತ್ತೆ ಪದೇ ಪದೇ ಹೇಳ್ತಾ ಇದ್ದೇನೆ, ನೆಗ್ಲಿಜಿಯನ್ಸಿ ಬಿಡಿ. ಇದ್ದಕ್ಕಿದ್ದಾಗ ಎಲ್ಲರನ್ನು ನಂಬತಕ್ಕಂಥದ್ದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಮೀನರಾಶಿ ಅಷ್ಟಮ ಸ್ಥಾನ ಶುಕ್ರನಿದ್ದಾನೆ, ಸರ್ವಶಾಸ್ತ್ರ ಪ್ರವಕ್ತಾರಂ ಅಂತ ಕರೆದ್ವಿ. ಅಂದರೆ ಎಲ್ಲದಕ್ಕೂ ಎಲ್ಲರನ್ನೂ ಬೇಗ ನಂಬೋದು, ಯಾವುದೇ ವಿಚಾರದಲ್ಲಿ ಬೇಗ ನಂಬಿಡ್ತಕ್ಕಂಥದ್ದು. ಆ ನಂಬಿ ನೀವು ನಷ್ಟವನ್ನು ಅನುಭವಿಸ್ತೀರ. ಒಂದು ವಿಚಾರ, ನಾನು ಯಾಕಪ್ಪ ಪ್ರೀತಿಯಿಂದಲೇ ಮೋಸ ಹೋಗ್ತೀರಿ ಅಂತಕ್ಕಂಥದ್ದು, ಬೇಗ ತಮ್ಮನ್ನು ತಾವು ಅರ್ಪಣೆಯನ್ನು ಮಾಡಿಕೊಂಡು ನಷ್ಟಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ಆಸ್ತಿ ನಷ್ಟ, ಹಣ ನಷ್ಟ, ಎಲ್ಲವನ್ನ ನಷ್ಟವನ್ನು ಮಾಡ್ಕೊಳ್ತಕ್ಕಂಥದ್ದು ಈ ಮೀನರಾಶಿಯ ತತ್ವ. 12ರ ಸ್ಥಾನವನ್ನು ವೀಕ್ಷಣೆ ಮಾಡಿ ಶನಿ ಆಸೆಗೆ ಆಮಿಷಕ್ಕೆ ಒಳಗಾಗಿ ಎಲ್ಲವನ್ನ ತ್ಯಾಗವನ್ನು ಮಾಡ್ತೀರಿ. ನೋಡಿ, ಅಲ್ಲಿಂದ ನೀವು 6ರ ಸ್ಥಾನದಿಂದ ವೀಕ್ಷಣೆಯನ್ನು ಮಾಡಿದ್ರೆ ಅಲ್ಲಿ ಏಕಾದಶ ಭಾವದಕ್ಕೆ ಶನಿ ಅಧಿಪತ್ಯನಾಗ್ತಾನೆ. ನಿಮ್ಮ ಆಸೆ ಆಮಾಶೆಗಳು ಆ ಶತ್ರುಗಳನ್ನು ಉತ್ಪತ್ತಿಯನ್ನು ಮಾಡಿ ನಷ್ಟಕ್ಕೊಳಗಾಗ್ತಕ್ಕಂಥದ್ದು ತ್ರಿಕ್ಸ್ಥಾನಗಳು ಅಂತ ನಮ್ಮ ಪರಾಶರರು ಕೊಟ್ಬಿಟ್ರು. ಹಾಗಾಗಿ ಮೀನರಾಶಿಯ ತತ್ವ ಕೂಡ 12 ತ್ಯಾಗ, ಎಲ್ಲವನ್ನ ಕಳ್ಕೋ, ತುಂಬ ಕೇರ್ಫುಲ್ ಆಗಿರ್ಬೇಕಾಗ್ತದೆ ಮೀನರಾಶಿಯಲ್ಲಿರ್ತಕ್ಕಂಥವ್ರು. ನಿಮ್ಮಲ್ಲಿ ಸೌಮ್ಯತೆ, ಹಾಗೆ ನಿಮ್ಮ ಮುಗ್ಧತೆ, ನೀವು ಏನೂ ಗೊತ್ತಿಲ್ಲದೆ ಇರತಕ್ಕಂಥ ವ್ಯಕ್ತಿತ್ವಗಳು, ಇವೆಲ್ಲ ನಾವು ನೋಡಿದ್ರೂ ಸಹಿತ ಮೀನರಾಶಿಯವರು ಕೆಲವೊಂದು ಆಮೇಷಗಳಿಗೆ ಬಿದ್ದು ಶತ್ರುಗಳನ್ನು ಉತ್ಪತ್ತಿ ಮಾಡ್ಕೊಳ್ತೀರಾ.
ಇದೇ ಶತ್ರುಭಾವ. ಅದಕ್ಕೋಸ್ಕರ ನಮ್ಮ ಪರಾಶರರು ಏನು ಮಾಡಿದ್ರು, ಯೂಶಲಿ ಈ ಥರದ ಪಂಚಮಾಧಿಪತಿ ಆಗಿರ್ತಕ್ಕಂಥ ಸೂರ್ಯನ ಮನೆ ನಿಮಗೆ ಶತ್ರುಗಳಾಗಿ ಪರಿಣಾಮ ಹೋಗುತ್ತೆ. ಪ್ರೀತಿಯ ಭಾವ ಅಲ್ಲಿ ಶತ್ರುಗಳು ಉತ್ಪತ್ತಿಯಾದಾಗ ಆಟೋಮೆಟಿಕ್ಕಾಗಿ ನಿಮಗೆ ಕಷ್ಟಗಳು, ಅವಮಾನಗಳು ಎಲ್ಲ ಉತ್ಪತ್ತಿ ಆಗ್ತಕ್ಕಂಥಿರುತ್ತೆ. ಹಾಗೆ ಇಲ್ಲಿ 12ರ ಸ್ಥಾನ ಅಲಂಕಾರವನ್ನು ಮಾಡ್ತಕ್ಕಂಥದ್ದು ಕುಂಭರಾಶಿ. ಆದ್ದರಿಂದ ಅಲ್ಲಿ ಶನಿ ಅಧಿಪತ್ಯ ಆಗಿರ್ತಕ್ಕಂಥದ್ದು, ಅಲ್ಲಿ ಕೂಡ ಚಂದ್ರ ನೀಚ ಸ್ಥಾನ. ಅಂದರೆ ಶತ್ರು ನೀಚ ಅನ್ನೋದಕ್ಕಿಂತ ಕುಂಭರಾಶಿಯಲ್ಲಿ ಶತ್ರುಭಾವ ಆಗಿರ್ತಕ್ಕಂಥದ್ದು ಸಹಿತ ಚಂದ್ರ, ಜೊತೆಗೆ ಶತ್ರು ಕೂಡ ಸೂರ್ಯನಾಗ್ತಾನೆ. ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ನಮಗೆ ಮೀನರಾಶಿಯವ್ರಿಗೆ ಗೋಚಾರವಾಗ್ತಕ್ಕಂಥದ್ದು ಇರ್ತದೆ. ಯಾಕೆ ಇದನ್ನು ಈ ಎಪಿಸೋಡ್ ಇಷ್ಟೊಂದು ನಿಮಗೆ ತಿಳಿ ಹೇಳಿದ್ದೇನೆ ಅಂದರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಕಷ್ಟ ನಷ್ಟಗಳು ಬರ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ. ಅದರಲ್ಲೂ ವಿಶೇಷತೆ ನಮ್ಮ ದಶ 6ರ ಸ್ಥಾನದ ದಶ ನಡೀತಾ ಇದೆ. ಸಾಲ, ರೋಗ, ರ್ಪುಣ, ರಂಧ್ರ ಸ್ಥಾನ ಇವೆಲ್ಲವನ್ನು ನೋಡಿದ್ವಿ. ಅಷ್ಟಮ ಸ್ಥಾನದಲ್ಲಿ ದಶ ನಡೀತಾ ಇದೆ. ಅವಮಾನಗಳು, ಇದ್ದಕ್ಕಿದ್ದಾಗೆ ಸಂಕಷ್ಟಗಳು. ನಾವೇನು ನಮ್ಮ ಜ್ಯೋತಿಷ್ಯದ ಪ್ರಕಾರ ಕೆಲವೊಂದು ನೋಡ್ತೀವಿ, ಏನಾದರೂ ಹೆಚ್ಚು ಕಡಿಮೆ ಆದ ಅಮ್ಮ ಮಾಟಮಂದ ಪ್ರಯೋಗವಾಗಿದೆ, ಬೇರೆಯವರ ಕಣ್ಣುದೃಷ್ಟಿ ಬಿದ್ದಿದೆ, ಬೇರೆಯವರು ನಿಮ್ಮ ಮೇಲೆ ಪ್ರಯೋಗವನ್ನು ಮಾಡಿದ್ದಾರೆ, this is the ಅಷ್ಟಮ ಸ್ಥಾನದ ದಶದ ಫಲಗಳು ಅಂತ ತಿಳ್ಕೊಳ್ಳಿ. ಅಫ್ಕೋರ್ಸ್ ನೋಡಿ, ಅಷ್ಟಮ ಸ್ಥಾನ ನಿಗೂಢವಾಗಿ ಕಷ್ಟಗಳು ಬರಬಹುದು, ಸಮಸ್ಯೆಗಳು, ಅವಮಾನಗಳು, ಪ್ರಾಣಹಾನಿ, ಧನಹಾನಿ, ಮಾನಹಾನಿ ಎಲ್ಲವನ್ನ ಈ ಸ್ಥಾನ ಅಷ್ಟಮ ಸ್ಥಾನ ತಂದುಕೊಡುತ್ತೆ. 12ರ ಸ್ಥಾನ ನೋಡಿ, 12ರ ಸ್ಥಾನ ಸಹಿತವಾಗಿ ನಿಮಗೆ ನಷ್ಟ ಸ್ಥಾನ. ಆರೋಗ್ಯದಲ್ಲಿ ಸಮಸ್ಯೆ, ಹಣಕಾಸಿನಲ್ಲಿ ಎಲ್ಲ ಥರದ ವ್ಯಯ, ಇವೆಲ್ಲವನ್ನ ನಿಮಗೆ 12ರ ಸ್ಥಾನ ಕೊಡುತ್ತೆ. ಅದಕ್ಕೆ ಪರಾಶರರು ಏನು ಮಾಡಿದ್ರು, ತ್ರಿಕ್ಸ್ಥಾನಗಳನ್ನು ಇಟ್ಟರು. ತ್ರಿಕ್ಸ್ಥಾನಗಳು 6, 8, 12. ಈ ದಶಾ ನಡೀತಾ ಇದೆಯಾ ನೋಡ್ಕೋಬೇಕು ಸರಿಯಾಗಿ. ಶತ್ರುಗಳು ಆಟೋಮೆಟಿಕ್ಕಾಗಿ ಉತ್ಪತ್ತಿ ಆಗ್ತಾರೆ. ನಾನು ಜನರಲ್ ಕ್ಯಾಲ್ಕುಲೇಷನ್ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಮೀನರಾಶಿ ಎಲ್ಲ ರಾಶಿಯವರೆಗೂ ಕೂಡ ಒಂದು ಜನರಲ್ ಈ ಥರ ಬರ್ತಕ್ಕಂಥದ್ದಿರುತ್ತೆ. ಇದರಿಂದ ಹೇಗೆ ಪಾರಾಗಬೇಕು ಅಂತಕ್ಕಂಥ ಸೊಲ್ಯೂಷನನ್ನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೇನೆ. ಸೊ ನನಗಿದರಲ್ಲಿ ಈ ನ್ಯೂನತೆಗಳಿದೆ, ನಾನು ಹೇಗೆ ಮಾಡಿಫೈ ಮಾಡ್ಕೋಬೇಕಾಗ್ತದೆ, ಆ ಮಾಡಿಫೈ ಮಾಡ್ಕೊಳ್ಳೋದ್ರಿಂದ ನನಗೆ ಹೇಗೆ ಶತ್ರುಗಳು ಕಡಿಮೆ ಆಗ್ತದೆ, ಆ ಶತ್ರುಗಳಿಗೆ ಹೇಗೆ ಕಡಿಮೆ ಆಗೋದ್ರಿಂದ ನನಗೆ ಬರ್ತಕ್ಕಂಥ ಅವಮಾನಗಳು, ಕಷ್ಟಗಳು ಹೇಗೆ ನಿವಾರಣೆಯನ್ನು ನಾನು ಮಾಡ್ಕೋಬೋದು, ಇವೆಲ್ಲ ವಿಚಾರಗಳನ್ನು ನಾವು ನೋಡಬೇಕಾಗ್ತದೆ ಸ್ನೇಹಿತರೆ. ಭಾಳ ಮುಖ್ಯವಾಗಿ ಅಷ್ಟಮ ಸ್ಥಾನ is the most dangerous one ಅಂತ ಕೂಡ ನಮ್ಮ ಪರಾಶರರು ಹೇಳಿದ್ರು. ಆದರೆ ಅಷ್ಟಮ ಸ್ಥಾನ ನಾವು ಆಯುಷ್ಯ ಸ್ಥಾನ ಎಕ್ಸೆಟ್ರಾ, ಮಾಂಗಲ್ಯ ಸ್ಥಾನ ಎಲ್ಲವನ್ನು ನೋಡ್ತೇವೆ. ಆದರೆ ಶತ್ರುವಿನ ಭಾವ ಬಂದಾಗ, ತ್ರಿಕ್ಸ್ಥಾನಗಳ ಭಾವಗಳನ್ನು ನಾವು ನೋಡಿದಾಗ ಯೂಶಲಿ ಮೀನರಾಶಿಯವರು ಅಜಾತ ಶತ್ರು ಎಲ್ಲ ಕರೆದ್ವಿ. ಬಟ್ ನಿಮ್ಮ ಪ್ರೀತಿ ಭಾವಗಳು, ನೀವು ಬೇಗ ನಂಬತಕ್ಕಂಥದ್ದು, ಕೊಟ್ಟಿದ್ದನ್ನು ಅಷ್ಟು ಅಕ್ಸೆಪ್ಟ್ ಮಾಡ್ಕೊಳ್ಳದೇ ಇರತಕ್ಕಂಥದ್ದು, ನಿಮ್ಮ ತಂದೆಯ ಮನೆತನಗಳಾಗಿರ್ಬೋದು ಅಥವಾ ತಂದೆಯ ಸಮಾನರಂದಾಗಿರ್ಬೋದು, ಇವೆಲ್ಲ ವಿಚಾರಗಳು ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ, ಶತ್ರುಗಳನ್ನು ಉತ್ಪತ್ತಿಯನ್ನು ಮಾಡ್ತದೆ. ಹಾಗಾಗಿ ಮೀನರಾಶಿಯವರು ಬಹಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ನಿಮ್ಮ ನೆಗ್ಲಿಜಿಯನ್ಸಿ, ಇದನ್ನೆಲ್ಲ ಬೇಗ ನಂಬತಕ್ಕಂಥ ವಿಚಾರಗಳು, ಹಾಗೆ ಸುಮ್ಮನೆ ಏನೂ ಗೊತ್ತೇ ಇಲ್ಲ ಅಂತಕ್ಕಂಥದ್ರಲ್ಲೂ ಕೂಡ ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತದೆ. ಸೊ ಮೀನರಾಶಿ ಹೇಗೆ ಪಾಠ ಕಲಿಬೇಕಾಗ್ತದೆ, ಈ ಶತ್ರುಭಾವಗಳನ್ನು ಹೇಗೆ ನಿವಾರಣೆಯನ್ನು ಮಾಡ್ಕೋಬೇಕಾಗ್ತಕ್ಕಂಥದ್ದಿರುತ್ತೆ. ಮೋಸ್ಟ್ ಆಫ್ ಥಿಂಗ್ ನೋಡಿ, ಇಲ್ಲಿ ಅಷ್ಟಮ ಸ್ಥಾನ ಶುಕ್ರ ಎಲ್ಲ ಕಡೆ ಆಡಳಿತವನ್ನು ಮಾಡ್ತದೆ. ಈ ಶುಕ್ರನ ಸ್ಥಾನ ಅಷ್ಟಮ ಸ್ಥಾನ ಅಂದರೆ ತುಲಾರಾಶಿ ಅಷ್ಟಮ, ಯಾವುದಕ್ಕೆ? ಮೀನರಾಶಿಯವ್ರಿಗೆ. ನಾನು ಇನ್ನೂ ಒಂದು ಹೇಳಕ್ಕೆ ನೋಡಬೇಕಾದ್ರೆ, ಯೂಶ್ವಲಿ ಮೀನರಾಶಿಯಲ್ಲಿರ್ತಕ್ಕಂಥವ್ರು ಮಾತುಗಳು ಕಡಿಮೆ, ತುಂಬ ಕಡಿಮೆ. ಆದರೆ ಮಾತು ನಿರ್ಗಳ ಕೆಲವೊಂದು ಬಾರಿ. ಈ ಮೌನ ಕೆಲವೊಂದು ಬಾರಿ ನಿಮಗೆ ಕೆಲವೊಂದು ಶತ್ರುಗಳನ್ನೂ ಸಹಿತವಾಗಿ ಭಾವವನ್ನು, ಶತ್ರುಗಳನ್ನು ತಂದುಕೊಡ್ತಕ್ಕಂಥದ್ದು. ಜಸ್ಟ್ ಜೆಂಟಲ್ ನಾಲೆಡ್ಜ್ ಮೀನರಾಶಿಯವ್ರಿಗೆ ಜೆಂಟಲ್ ನಾಲೆಡ್ಜನ್ನು ಉಪಯೋಗಿಸ್ಕೊಂಡ್ರೆ ನಿಜವಾಗ್ಲೂ ನೀವು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಲೈಫನ್ನು ಲೀಡ್ ಮಾಡ್ಬೋದು. ಯಾವುದೇ ಶತ್ರುಗಳಿಲ್ದಾಗೆ ಮೊದಲೇ ತಿಳ್ಕೊಳ್ಳಿ. ಸುಮ್ಮನೆ ಅನ್ನೆಸೆಸರಿಯಾಗಿ ನೀವು ಭಾವಕ್ಕೆ ಒಳಗಾಗಿ, ಪ್ರೀತಿಗೊಳಗಾಗಿ ನಿಮ್ಮನ್ನು ನೀವು ಅರ್ಪಣೆಯನ್ನು ಮಾಡಿದ್ರೆ ಖಂಡಿತವಾಗಿ ನಿಮ್ಮ ಶತ್ರುಗಳು 100ಕ್ಕೆ 100 ಭಾಗ ಉತ್ಪತ್ತಿ ಆಗ್ತಕ್ಕಂಥದ್ದು ಇರ್ತದೆ. ಸೊ ಮೀನರಾಶಿಯವರಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ನೀವು ಸಹಿತವಾಗಿ ದುರ್ಗಾ ಯಂತ್ರವನ್ನು ಸ್ಥಾಪನೆಯನ್ನು ಮಾಡಿಕೊಳ್ಳಿ. ಶಕ್ತಿ ಬೇಕು ನಿಮಗೆ ಆ್ಯಕ್ಚುಲಿ. ಆ ದುರ್ಗಾ ಯಂತ್ರವನ್ನು ಸ್ಥಾಪನೆಯನ್ನು ಮಾಡಿಕೊಂಡು ಅದರಿಂದ ಪೂಜೆ, ಮಂತ್ರಾದಿಗಳಿಂದ ಪೂಜೆಯನ್ನು ಮಾಡಿದ್ರೆ ನಿಮ್ಮ ಬುದ್ಧಿಶಕ್ತಿಯ ಜೊತೆ ಶತ್ರುಗಳ ಕಾಟ, ಕಣ್ಣುದೃಷ್ಟಿಯ ಕಾಟ, ರಂಧ್ರ, ರೋಗ, ರಿಪುಣ, ಸಾಲ ಎಲ್ಲವೂ ಕಡಿಮೆ ಆಗ್ತದೆ. ಒಂದೇ ಒಂದು ಸ್ಥಾನ ಸಾಕು ನಿಮ್ಮನ್ನು ಅಧಃಪತನವನ್ನು ಮಾಡಲಿಕ್ಕೋಸ್ಕರ. ಯಾಕೆಂದರೆ ಒಂದರ ಅಂದರೆ 1, 6, 8, 12 ಈ ಮೂರು ತ್ರಿಕ್ಸ್ಥಾನಗಳಂತ ಕೊಟ್ಟರು. ಆ ತ್ರಿಕ್ಸ್ಥಾನಗಳನ್ನು ಕೊಟ್ಟಿದ್ದಾಗ ಏನಾಗ್ತದೆ ಅಂದರೆ ಒಂದೇ ಸ್ಥಾನ ಆಕ್ಟಿವೇಟ್ ಆಗಿ ಎಲ್ಲರನ್ನ ನಿಮ್ಮನ್ನು ನಷ್ಟವನ್ನಾಗಿ ಮಾಡುತ್ತೆ. ದುರ್ಗಾ ಯಂತ್ರಗಳನ್ನು ಸ್ಥಾಪನೆಯನ್ನು ಮಾಡಿಕೊಂಡು ಅದನ್ನು ವಿಧಿಯುಕ್ತವಾಗಿ ತಾವು ಈ ಪೂಜೆ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ಈ ಥರದ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದಿರುತ್ತೆ, ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥದ್ದಿರುತ್ತೆ, ಸುಖ ಬಾಳ್ವೆಗೆ ನಾಂದಿಯಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.